ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಅಮ್ಮಾರ ತಗೋರಿ, ಇದು ಬರೋ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ, ಅದರ ಮಂತ್ರಾಕ್ಷತೆಯನ್ನು ಕೊಡಾಕತ್ತೀವಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ನೋಡ್ರ, ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ, ಅದರ ಮಂತ್ರಾಕ್ಷತೆ ನಿಮಗೆ ಮುಟ್ಟಿಸ್ಬೇಕಾಗಿತ್ತು, ಮುಟ್ಸೇವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಅವರ ಬರ್ರಿ ಕೊಡ್ರಿ. ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ ಅಮರ, ಅದರದ ಮಂತ್ರಾಕ್ಷತೆ ತಲುಪಿಸ್ಬೇಕಾಗಿತ್ತು, ತಲುಪಿಸಿದೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಅವಿ ತಗೋಕಾಯ್ತನ. ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರದ ಉದ್ಘಾಟನೆ ಐತಿ, ತಾವೆಲ್ಲರೂ ಬರ್ಬೇಕಂತ ಹೇಳಿ ಇದಕ್ಕೆ ಮಂತ್ರಾಕ್ಷತೆ ಕೊಡ್ತಾ ಇದ್ದೀವಿ. ನಮಸ್ಕಾರ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಏ ಲಕ್ಷ್ಮಣ ಬೈಲೆ, ಅದು ಕಾದ್ರಿ ಮನಿ, ಅವಂಗ್ಯಾಕೆ ಕೊಡೋದು? ಮುಂದಿನ ಮನಿಗೆ ಹೋಗ್ ಬಾ.
ಏ ಚಂದ್ರು, ಬಾ ಇಲ್ಲಿ.
ಒಯ್ ಬರ್ರಿ. ಯಾಕದ್ರಣ್ಣ?
ರಾಮನ್ ಅಕ್ಷತಿ ನನಗೆ ಕೊಡೋದಿಲ್ಲ.
ಇಲ್ಲ ಕಾದ್ರಣ್ಣ, ಕೊಡ್ಬೇಕಂತ ಹೋಗಿದ್ವಿ, ಆದ್ರೆ ಅಲ್ಲಿ ಮಕ್ಬುಲ್ ಅಣ್ಣನ ಮನ್ಯಾಗ ಕೊಡಾಕ ಹೋದಾಗ ಅವರು ಯಾಕ ಒಂಥರ ನೋಡಿ ಒಂದು ನಮೂನಿ ಮಾಡಾಕತ್ರಪ್ಪ. ಹಿಂಗಾಗಿ ಅವ್ರಿಗೆ ಬೇಜಾರು ಮಾಡ್ದಂಗೆ ನಿಮ್ಗೆ ಯಾಕೆ ಬೇಜಾರು ಮಾಡ್ದಂತೇಳಿ ಹಂಗ ಹೊಂಟಿದ್ವಿ.
ಅವ ಸಿಟ್ಯಾಗ ಕಲ್ತ್ ಬಂದು ಊರಾಗ ರಾಜಕೀಯ ಮಾಡಾಕತ್ತಾನ. ನಾವೆಲ್ಲರೂ ಊರಾಗ ಅಣ್ತಂಬ್ರಂಗ ಅದೇವಿ ಅನ್ನೋದು ಅವನಿಗೇನು ಗೊತ್ತೈತಿ? ಇಲ್ಲ ನೋಡು, ಊರಾಗ ಏನ ಹಬ್ಬ ಹರಿದಿನ ಆದರೂ ನಾವೆಲ್ಲರೂ ಕೂಡೇ ಮಾಡ್ತೇವಿಲ್ಲ. ಈಗ ಹಿಂಗ್ಯಾಕ?
ಹಲೋ ಚಂದ್ರು, ಊರಾಗ ಜಾತ್ರೆ ನಿಬ್ಬಣ ಹರಿದಿನ ಏನಾದರೂ ಎಲ್ಲರೂ ಕೂಡ ಮಾಡ್ತೇವಿಲ್ಲ. ಅಲ್ಲ, ನಿಮ್ಮ ಅಜ್ಜ ನಿನ್ನ ಹೆಗಲ ಮೇಲೆ ಕುಂಡ್ರಸ್ಕೊಂಡ ದರ್ಗಾಕ್ಕೆ ಹೋಗಿ ಸಕ್ರೆ ಊದ್ಸ್ಕೊಂಡು ಬರ್ತಿದ್ನಿಲ್ಲ, ಅಲ್ಲೇ ಲವಕುಶ, ರಾಮಾಯಣ, ಹಾಂ ಸೀತಾ ಕಲ್ಯಾಣ ಇವನ್ನೆಲ್ಲ ಆಟ ಅಲ್ಲೇ ನೋಡ್ಕೊಂಡು ಬರ್ತಿದ್ರಿ ನೀವು.
ಚಂದ್ರು, ಪ್ರತಿ ವರ್ಷ ಕಾದರ ನಮ್ಮ ಹೊಲಕ್ಕೆ ಸಿಗುಣಿ ಊಟಕ್ಕೆ ಬರ್ತಾನೆ. ಹಂಗ ನಾನು ಪ್ರತಿ ವರ್ಷ ರಂಜಾನ್ ಅವ್ರ ಮನೆಗೆ ಊಟಕ್ಕೆ ಹೋಗ್ಕಣಿ.
ಹಾಂ.
ಜಗದೀಶ, ನೀ ಏನ ಹೇಳೋದೈತಲ್ಲ, ಬರೀ ತೋರ್ಕಿಗೆ ಅಷ್ಟ, ಒಳ ಹೊಡ್ತಾ ಬೇರೆನ ಐತಿ. ಕರೆನ ಸೌಹಾರ್ದತೆ ಅಂತ ಇದ್ದಿದ್ರ ಜಾತಿ ಜಾತಿಗಳ ನಡುವೆ ಇಷ್ಟೆಲ್ಲ ರಂಪಾಟಿ ಯಾಕಾಕಿತ್ತೆ?
ರಾಜಕೀಯ, ಸ್ವಾರ್ಥ ರಾಜಕೀಯ.
ಕುರ್ಚಿಗಾಗಿ ನಮ್ಮ ರಾಜಕೀಯದವರು ತಲೆನೂ ಹಿಡಿತಾರ, ತಲೆನೂ ಹೊಡಿತಾರ. ಅಂತಾದ್ರಾಗ ಕುರ್ಚಿ ಸಲುವಾಗಿ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚೋದು ಅವ್ರಿಗೇನು ದೊಡ್ಡ ಮಾತಲ್ಲ. ಇವತ್ತು ರಾಮ ಮಂದಿರ ಅನ್ನೋದು ಎಲ್ಲ ರಾಜಕೀಯ ಪಕ್ಷದವ್ರಿಗೂ ಒಂದು ಅಸ್ತ್ರ ಆಗ್ಬಿಟ್ಟೈತಿ. ಕೆಲವೊಬ್ಬರಿಗೆ ಪ್ಯಾಷನ್ ಆಗೈತಿ, ಮತ್ತು ಕೆಲವೊಂದು ಮತಾಂಧರಿಗೆ ನುಂಗಲಾರದ ತುತ್ತಾಗೈತಿ.
ಎಲ್ಲಾರು ಕಾದ್ರಿ ಅಣ್ಣನಂಗ ಇರ್ಬೇಕಲ್ರಿ.
ಕಾದ್ರಿ ಹಂಗ ಇರ್ಬೇಕಂತ ಯಾಕಂತೀಯೋ? ಎಲ್ಲಾರ್ದು ಬಿಡು, ನಮ್ಮ hindu ಮಂದಿ ಒಳಗ ಕೆಲವೊಂದಿಷ್ಟು ಮಂದಿ ರಾಮ ಮಂದಿರ ವಿರೋಧ ಮಾಡಾಕತ್ತಾರ. ಯಾಕೆ ಹೇಳ? ರಾಜಕೀಯ ರಾಜಕೀಯ ಸಂಬಂಧ ವಿರೋಧ ಮಾಡಾಕತ್ತಾರ.
ಇದಕ್ಕೆಲ್ಲ ಕಾರಣ ನಾವು, ನಮ್ಮ ಜನ. ಧರ್ಮ ಅನ್ನೋದು ಮನಸ್ಸಿನಾಗಿರ್ಬೇಕು, ಜಾತಿ ಅನ್ನೋದು ಮನ್ಯಾಗಿರ್ಬೇಕು. ಆದ್ರೆ ಇವತ್ತು ಎಲ್ಲ ಜಾತಿ ಧರ್ಮ ಬೀದಿಗೆ ಬಂದವು. ಇದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಈ ಸಮಸ್ಯೆನೇ ಇರಲ್ಲ.
ಹೋಲಿ ಬಿಡು ಚಂದ್ರು, ಇದು ಹಂಗ ಇರೋದ. ಮುಗಿಸಿದ್ರ ಮುಗಿತೈತಿ, ಬೆಳೆಸಿದ್ರ ಬೆಳಿತೈತಿ.
ಆಯ್ತು ಅಣ್ಣ, ಮನೆ ಮನೆಗೆ ಬಡ ಬಡ ಮುಟ್ಟಿಸಿ ಸ್ಟ್ಯಾನ್ಲಿ ಡಿ ಜೆ ಬುಕ್ ಮಾಡಕ್ಕೆ ಹೋಗ್ಬೇಕು ನಾವು. ಹಾಂ, ಏ ಬರ್ರಿ ಹೋಗ್ ಬರ್ರಿ,
ಏ ನಿಂತು ಇಲ್ಲ, ಡಿ ಜೆ ಬುಕ್ ಮಾಡಕ್ಕೆ ರೊಕ್ಕ ಎಲ್ಲಿಂದ ಕೊಡ್ತೀರಿ?
ಮನೆ ಮನೆಗೆ ಪಟ್ಟಿ ಹಾಕ್ತೇವಿ.
ಹೌದಾ, ಹಂಗಾರ ಹೋಗ್ರಿ.
ಹಾಂ, ಎಲ್ಲಿ ಹೊಕ್ಕಿ? ಮೊದಲು ನಿಮ್ಮಿಂದನ ಶುರುವಾಗದ. ಏ ಲಕ್ಷ್ಮಣ ಬರ್ಕೋ, ಕಾದ್ರಿ ಅಣ್ಣಂದು ಐದು ಸಾವಿರ ಬರ್ಕೋ, ಮೆಂಬರ್ ಸಾಹೇಬ್ರದ ಐದು ಸಾವಿರ ಬರ್ಕೋ. ಜಗದೀಶಣ್ಣ ನಿಂದೆಷ್ಟು? ಒಂದು ಹತ್ತು ಸಾವಿರ ಬರೀಲಿಲ್ಲ.
ಬೇಡ, ನೀವು ಪಟ್ಟಿ ಎಬಸ್ರಿ, ಕಡಿಮೆ ಆಗಿದ್ದು ನಾ ಕೊಡ್ತೀನಿ.
ಹಾಂ, ಏ ಆಯ್ತು ಅಣ್ಣ.
ಏ ಚಂದ್ರು, ಈ ಡಿಜೆ ಗಿಜೆ ಹಾಳು ಹುಚ್ಚರ ಸಂತಿ ಬಿಟ್ಟು ಬಿಡ್ರಿ.
ಹಾಂ ಅಣ್ಣ. ಅಲ್ಲಣ್ಣ, ಡಿ ಜೆ ಇಲ್ಲ ಹೆಂಗೆ ಕುಣಿಯೋದು ನಾವು?
ಸೇರೆ ಕುಡ್ದು ಕುಣಿಬೇಕಂತ ಮಾಡ್ರಿ, ಇದು ದೇವ್ರ ಕಾರ್ಯ ಐತಿಪ್ಪ.
ಏ ನೀವು ಕುಣೀರಿ, ಆದ್ರೆ ಬ್ಯಾಡ ಅನ್ನಂಗಿಲ್ಲ. ಕುಡ್ದು ಕುಣಿಯಕ್ಕೆ ಹೋಗ್ಬೇಡ್ರಿ, ಡಿ ಜೆ ಅಂತೂ ಮಲ್ ತರಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಖರೇನ ದೇವ್ರ ಮೇಲೆ ಭಕ್ತಿ ಐತಿ ಅಂದ್ರೆ ಭಜನಿ ಬಾರಿಸ್ರಿ, ಡೊಳ್ಳು ಬಾರಿಸ್ರಿ, ಕರಡಿ ಮಜಲ್ ಹಚ್ಚ್ರಿ. ಏನು ತಮ್ಮ ಕೋಲಾಟ ಅದನ್ನ ಹಚ್ಚಿ ಕುಣೀರಿ, ಹೆಜ್ಜೆ ಮಜಲ್ ಮಾಡ್ರಿ. ಇವನ್ನೆಲ್ಲ ಮಾಡಿದ್ರೆ ನಮ್ಮ ದೇಶದ ಸಂಸ್ಕೃತಿ ಇಂಥದ್ದು ಮಾಡ್ಬೇಕು. ಇದನ್ನ ಮಾಡಿದ್ರೆ ಪೂರ್ತಿ ಖರ್ಚು ನಾನೇ ಕೊಡ್ತೇನೆ.
ನಮ್ಮ ಸಂಸ್ಕೃತಿ ಬಿಡ್ತೀರಿ, ಡಿ ಜೆ ಅಂತ ಡಿ ಜೆ. ಯಾರ ಹಾರ್ಟ್ ಪೇಷಂಟ್ ಸಾಯ ಹೊಡೆದ್ರಿ ನೀವು? ನಿಮಗೆ ಅಷ್ಟೊಂದು ಕುಣಿಬೇಕನ್ನೋ ತಿಂಡಿದ್ರ ಸಿಂಗಲ್ ಆಗಿ ಸ್ಟೇಜ್ ಮೇಲೆ ಕುಣೀರಿ, ಗುಂಪಿನ್ಯಾಗ ಗೋವಿಂದ ಬೇಡ.
ಆಯ್ತು ಅಣ್ಣ, ನೀವು ಹೇಳ್ದಂಗೆ ಮಾಡ್ತೇವೆ ತಗೊಂಡು.
ಹ್ಮ್ ಕೊಡ್ರಿಪ್ಪ. ತಂಬರ್ತಮ್ಮ.
ಜೈ ಶ್ರೀರಾಮ್, ಶ್ರೀರಾಮ್.
ಜೈ ಶ್ರೀರಾಮ್. ಹೋಗಿ ಬರ್ರಿಪ್ಪ.
ಬರ್ರಿ ಬರ್ರಿ.